ಮೈಲಿಗಲ್ಲುಗಳಲ್ಲಿ ಯಾಕೆ ಕೆಂಪು, ಹಳದಿ, ಹಸಿರು, ಕಪ್ಪು ಈ ಬಣ್ಣ ಬಳಸುತ್ತಾರೆ? ಸರ್ವೇ ಸಾಮಾನ್ಯವಾಗಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ಚಲಿಸುವಾಗ ಅಥವಾ ರಸ್ತೆಯಲ್ಲಿ ಸಂಚರಿಸುವಾಗ ರಸ್ತೆಯ ಎರಡೂ ಬದಿಗಳಲ್ಲಿ ಮೈಲುಗಲ್ಲುಗಳನ್ನು ಕಾಣುತ್ತವೆ. ಇನ್ನು ಅಲ್ಲಿ ಊರಿನ ಹೆಸರು ಹಾಗೂ ಕಿಲೋಮೀಟರ್ ನೋಡ್ತಾ ಇರುತ್ತೇವೆ. ಆದರೆ ಇದೇ ಮೈಲುಗಲ್ಲಿನ ಮೇಲೆ ಬಣ್ಣವನ್ನು ನೋಡುತ್ತೇವೆ. ಆದರೆ ಈ ಬಣ್ಣಗಳು ಏನನ್ನ ಸೂಚಿಸುತ್ತದೆ ಎಂಬುದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬನ್ನಿ, ಹಾಗಿದ್ದರೆ ಇಂದು ನಾವು ಮೈಲುಗಲ್ಲಿನ ಮೇಲೆ ಯಾಕೆ ಬಣ್ಣವನ್ನು ಬಳಸುತ್ತಾರೆ ಎಂಬುದರ ಕುರಿತು ತಿಳಿಯೋಣ. ಸಾಮಾನ್ಯವಾಗಿ ಹೊರಗಿನ ರಾಜ್ಯಗಳ ಮೈಲುಗಲ್ಲುಗಳ ಮೇಲೆ ಇಂಗ್ಲಿಷ್ ಅಥವಾ ಹಿಂದಿಯಲ್ಲಿ ಊರಿನ ಹೆಸರನ್ನ ಬರೆಯಲಾಗಿರುತ್ತದೆ. ಕೆಲವು ರಾಜ್ಯಗಳಲ್ಲಿ ಮಾತ್ರ ಅಲ್ಲಿನ ಭಾಷೆಯಲ್ಲಿಯೇ ಅಕ್ಷರಗಳನ್ನು ಬರೆದು ಕಿಲೋಮೀಟರ್ ಸೂಚಿಸಲಾಗುತ್ತದೆ. ಕೇವಲ ರಾಜ್ಯದಿಂದ ರಾಜ್ಯಕ್ಕೆ ಮಾತ್ರ ಸೀಮಿತವಾಗದ ಈ ಮೈಲುಗಲ್ಲುಗಳು ತಾಲೂಕು, ಗ್ರಾಮಗಳ ದೂರವನ್ನು ಸಹ ತಿಳಿಸುತ್ತವೆ. ನಮ್ಮ ದೇಶ ಐವತ್ತೆಂಟು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ಕಿಲೋಮೀಟರ್ಗಳ ವಿಸ್ತಾರವಾದ ರಸ್ತೆಗಳನ್ನು ಹೊಂದಿದ್ದು, ಗ್ರಾಮೀಣ ರಸ್ತೆ, ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಮತ್ತು ಎಕ್ಸ್ಪ್ರೆಸ್ ವೇಗಳನ್ನು ಒಳಗೊಂಡಿವೆ. ಅಸಲಿಗೆ ಮೈಲುಗಲ್ಲುಗಳ ಮೇಲಿನ ಬಣ್ಣ ಯಾವುದರ ಸಂಕೇತ, ಇದು ಹೇಳುವುದೇನು ಎಂಬುದರ ವಿವರ ಹೀಗಿದೆ, ಗಮನಿಸಿ. ಹಸಿರು ಬಣ್ಣ. ಹಸಿರು ಬಣ್ಣವನ್ನು ಹೊಂದಿರುವ ಮೈಲುಗಲ್ಲುಗಳನ್ನು ರಾಜ್ಯ ಹೆದ್ದಾರಿಗಳಲ್ಲಿ ಅಳವಡಿಸಲಾಗಿರುತ್ತದೆ. ಅವು ರಾಜ್ಯದ ವಿವಿಧ ನಗರಗಳನ್ನು ಸಂಪರ್ಕಿಸುವ ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ನೀಡಲಾದ ದತ್ತಾಂಶದ ಪ್ರಕಾರ ಒಂದು ಲಕ್ಷ ಎಪ್ಪತ್ತಾರು ಸಾವಿರದ ಒಂದೂರ ಅರವತ್ತಾರು ಕಿಲೋಮೀಟರ್ ಉದ್ದವನ್ನು ಈ ಮೈಲುಗಲ್ಲುಗಳು ವ್ಯಾಪಿಸಿವೆ ಎಂದು ವರದಿಯಾಗಿದೆ. ಕೇಸರಿ ಬಣ್ಣ. ಈ ಬಣ್ಣದ ಮೈಲುಗಲ್ಲನ್ನು ನಾವು ಗ್ರಾಮೀಣ ಭಾಗದಲ್ಲಿ ಕಾಣಬಹುದಾಗಿದ್ದು, ಅಂದರೆ ಗ್ರಾಮೀಣ ಭಾಗದಲ್ಲಿ ಪ್ರಯಾಣಿಸುತ್ತಿದ್ದೇವೆ ಎಂದು ಅರ್ಥ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಮತ್ತು ಜವಾಹರ್ ರೋಜಗಾರ್ ಯೋಜನೆಯಂತಹ ಮಹತ್ವಾಕಾಂಕ್ಷೆಯ ಉಪಕ್ರಮಗಳ ಅಡಿಯಲ್ಲಿ ನಿರ್ಮಿಸಲಾದ ಗ್ರಾಮೀಣ ರಸ್ತೆಗಳು ಮೂರು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ಕಿಲೋಮೀಟರ್ ಉದ್ದವನ್ನು ವ್ಯಾಪಿಸಿವೆ. ಇವು ನೀವು ಹಳ್ಳಿ ಮಾರ್ಗಗಳಲ್ಲಿ ಸಾಗುತ್ತಿದ್ದೀರಿ ಎಂದು ತಿಳಿ ಹೇಳುತ್ತದೆ. ಹಳದಿ ಬಣ್ಣ. ಹಳದಿ ಬಣ್ಣದ ಮೈಲುಗಲ್ಲು ನೀವು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರಯಾಣಿಸುತ್ತಿದ್ದೀರಿ ಎಂದು ಹೇಳುತ್ತದೆ. ಅವು ವಿವಿಧ ನಗರಗಳು ಮತ್ತು ರಾಜ್ಯಗಳ ಸಂಪರ್ಕ ಇರುವುದನ್ನು ಪ್ರತಿನಿಧಿಸುತ್ತವೆ. ಕಪ್ಪು ಅಥವಾ ನೀಲಿ ಬಣ್ಣ. ಕಪ್ಪು, ನೀಲಿ ಮತ್ತು ಬಿಳಿ ಬಣ್ಣಗಳನ್ನು ಹೊಂದಿರುವ ಮೈಲುಗಲ್ಲುಗಳು ನೀವು ನಗರ ಅಥವಾ ಜಿಲ್ಲೆಯ ರಸ್ತೆಗಳಲ್ಲಿ ಪ್ರಯಾಣಿಸುತ್ತಿದ್ದೀರಿ ಎಂದು ಹೇಳುತ್ತವೆ. ಪ್ರಸ್ತುತ ಭಾರತದಲ್ಲಿ ಐದು ಲಕ್ಷ ಅರವತ್ತೊಂದು ಸಾವಿರದ ಒಂಬೈನೂರ ನಲವತ್ತು ಕಿಲೋಮೀಟರ್ ಉದ್ದದ ಜಿಲ್ಲಾ ರಸ್ತೆಗಳ ಜಾಲವಿದ್ದು, ನೋಡಿದ್ರಲ್ಲ, ರಸ್ತೆಯ ಪಕ್ಕದಲ್ಲಿ ಹಾಕಿರುವಂತಹ ಈ ಮೈಲುಗಲ್ಲುಗಳ ಮೇಲಿರುವ ಬಣ್ಣಗಳ ಕುರಿತು ಮಾಹಿತಿಯನ್ನ ಇಂದು ನಾವು ನಿಮಗೆ ನೀಡಿದ್ದೇವೆ. Special report, Kannada Janashree news. ಹಿನ್ನೆಲೆ ಧ್ವನಿ Veeresh Bagewadi, video editing Pramod H Kundgol.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.